ನನಗೆ ಊಟ, ನನಗೆ ಊಟ.
ನಿನಗೂ ಆಯ್ತಾ?
ಈಗ ನಾ ಹೆಂಗೂ ಈಗ ಲಾಂಗ್ ವೆಕೇಶನ್ ಅದನಲ್ಲ, ಈಗ ಮತ್ತೆ ರೆಸ್ಯೂಮ್ ಮಾಡ್ಬೇಕಂತ ಲಾಗಿಂಗ್. 1 ಲಕ್ಷ 2 ಲಕ್ಷ 3 ಲಕ್ಷ ಜನ ನೋಡ್ತಾರೆ ನಮ್ಮನ್ನ ಅಂದ್ರೆ ಅದಕ್ಕೊಂದು ಪ್ರಾಪರ್ ನನ್ನ ತಲ್ಯಾಗ ಒಂದು ನಿಮ್ಗೆ ಕಾಣ್ತಿರಂಗೆ ನನಗೆ ಪ್ಲ್ಯಾನಿಂಗ್ ನಡೀತಿರ್ತೈತಿ, ಮಾಡ್ಕೋಬೋದು ನಾನು.
ರವೀಂದ್ರನಾಥ್ ಟ್ಯಾಗೋರ್ ಅವ್ರ ಪಿಕ್ಚರ್ ಭಾಳ ಚಂದ ಇರ್ತಾವೆ.
ಹ್ಞೂ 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 ಮಮ್ಮಿನೂ ರಿಟೈರ್ ಆಗಿಬಿಟ್ಲ ಅಂದ್ರೆ ಆರಾಮಾಗಿ ನಾವು ಏನು ಮಾಡ್ಬೋದು ಹೇಳ?
ಹ್ಞೂ.
ಎಲ್ಲಿ ಬೇಕಲ್ಲ ಹೋಗ್ಬೋದು, ಅಡ್ಡಾಡ್ಬೋದು.
ಹ್ಞೂನಪ್ಪ, ಹ್ಞೂ.
ಇಲ್ಲಾಂದ್ರೆ ಏನಾಕತಿ, ನಾ ಎಲ್ಲರ ಹೊಂಟಿರ್ತೇನೆ, ಅವ್ರು ಬ್ಯುಸಿ ಇರ್ತಾರೆ, ಅಥವಾ ಅವ್ರು ಬ್ಯುಸಿ ಇರ್ತಾರೆ, ನಾ ಫ್ರೀ ಇರೋದಿಲ್ಲ.
ಇರಲಿ ಬಿಡು. ಇಲ್ಲವ್ವ, ಇಲ್ಲವ್ವ, ಸಿಕ್ಕಪ್ಪ.
Welcome back to the channel ಎಲ್ಲ ಮುದ್ದು ವೀಕ್ಷಕರೇ. ಅಂದಂಗೆ ನಿಮ್ಗೆ ಹೇಳ್ದಂಗೆ ಡೈಲಿ ವ್ಲಾಗಿಂಗ್ ಮತ್ತೆ ವಾಪಸ್ ಸ್ಟಾರ್ಟ್ ಮಾಡ್ಬೇಕಂತ ಮಾಡೇವಿ. ವ್ಲಾಗ್ಸ್ ಬರಕ್ಕೆ ಸ್ಟಾರ್ಟ್ ಕೂಡ ಆಗ್ಯಾವ, ಬಟ್ ಫ್ರೆಶ್ ಕರೆಂಟ್ ವ್ಲಾಗ್ಸ್ ಹಾಕ್ಬೇಕಂತ ಚಾಲೋ ಮಾಡಾಕತ್ತೇವಿ. ಸೊ welcome back. ಇವತ್ತಿನ ವ್ಲಾಗ್ ಫುಲ್ ನೋಡ್ರಿ ಹೆಂಗೈತಂತ ಲಾಸ್ಟ್ ಹೇಳಿ ಲಕ್ಕಿ ಕಮೆಂಟ್ಸ್ ಕೂಡ ತಗೋತೇವಿ. ಆ್ಯಕ್ಚುಲಿ ನಾಳೆ ನಾಮಕರಣ ಇಟ್ಕೊಂಡೇವಿ, ಹಿಂಗಾಗಿ ಮಸ್ತ್ ಶೇವಿಂಗ್ ಮಾಡಿಸ್ಕೊಂಡೆ ಹಿಂಗೆ ಕಾಣತ್ತೆ ನೋಡ್ರಿ. ಇಲ್ಲಿ ಯಾಕೋ ರೆಡ್ ಆಗ್ತದೆ, ನಿಮ್ಮ ಕ್ಯಾಮ್ರಾನ ಕಾಣವತ್ತ, ಹೆವಿ ರೆಡ್ ಕಾಣತ್ತ. ಮತ್ತೆ ಇಲ್ಲಿ ಸಿಂಪಲ್ ಒಂದು ಶೋರೂಮಿಗೆ ಬಂದೇನಿ, ಅಷ್ಟೇ ಕಟಿಂಗ್ ಮಾಡಿಸ್ಕೊಳಕ್ಕೆ ಬಂದಿದ್ನಲ್ಲ. ಸೊ ಆ್ಯಕ್ಚುಲಿ ನಂಗೆ ಸಿಂಪಲ್ ಒಂದು ಭಾರಿ ಲೈಕ್ ಆಗೈತೆ ರೀ. ಇದು ವೈಟ್, ಇದು ಬ್ಲ್ಯಾಕ್ ಆ್ಯಂಡ್ ವೈಟು ಚಲೋ ಐತಿ. ಆಮೇಲೆ ರೆಡ್ನು ಡೀಸೆಂಟ್ ಐತಿ. ರೆಡ್ ಯಾಕೋ ಓಕೆ, ಇದ್ರಾಗ ನಿಮಗೆ ವಾವ್ ಕಾಣತ್ತದ, ಬಟ್ ಖರೆ ಖರೆ ಅದಾಗ ಯಾವ್ದು ತೊಗೋಬೇಕು ಅನ್ನೋದು ಕನ್ಫ್ಯೂಷನ್ ಆಗೈತಿ. ಯಾವ್ದು ತೊಗೋಬೇಕು ನೋಡೋಣ. ಇಲ್ಲೇ ಇವ್ರು ನೋಡಿ ಸರ್ವಿಸ್ ಸೆಂಟ್ರ್ ಇದೆ, ಇದ್ರ ಓನರ್ ನನ್ನ ದೋಸ್ತ್ ಅದಾರ. ನಮ್ಮ ತನಿಷ್ಕ್ ಅವ್ರು ಭಾಳ ಹೆಲ್ಪ್ ಮಾಡತ್ತಾರ ನಂಗೆ, ರೆಕಮೆಂಡ್ ಮಾಡತ್ತಾರ, ಓಲಾ ಬಿಟ್ಟು ಇದನ್ನ ತಗೋರಿ ಸರ್ ಅಂತೇಳಿ. ಈ ಥರ ತಗೋರಿ ನಡೀತೈತಿ, ಬಟ್ ಓಲಾ ತೊಗೋಬೇಡ್ರನ್ನ ಅಂತಾರ. Thank you, ಇವರ ಓನರ್ ಇದ್ರದ. ಸಿಂಪಲ್ ಒನ್ನ ಫೈನಲ್ ಮಾಡಿ ಅನ್ಕೋತೇನೆ. ಚಲೋ ಐತೆ, ಹೊಡೆದು ಬಂದೆ ಮತ್ತೊಮ್ಮೆ ಒಂದು 8-10 ಕಿಲೋಮೀಟ್ರ್ ಹೋಗಿ ಬಂದೆ, ಮಜಾ ಬಂತು. ತೊಗೋಬೇಕಂತೂ ಭಾಳ ಆಸೆ ಇತ್ತು, ಬಟ್ ಯಾಕನ ಏನು ಎಲ್ಲ ರಿವ್ಯೂ ಭಾಳ ಹೊಲಸೈತೆ ಎಲ್ಲಾರ್ದು. ಗ್ಲಾಸ್ ಫ್ರೂಟ್ಸ್ ತರ್ಸೀನಿ. ಆ್ಯಕ್ಚುಲಿ ಏನಾಗೈತೆ ಅಂದ್ರೆ ಯಾಕೋ ಹಾಳು ಮೂಳು ಹಾಳು ಮೂಳು ತಿನ್ನೋದು ಭಾಳ ಆಗೈತಿ. ಇವು grapes, papaya is very small, ಇನ್ನೂ ಕಾಯಿ ಐತಿ. ಕಲ್ಲಂಗಡಿ ಭಾಳ ದೊಡ್ಡದೈತಿ, ಕಲ್ಲಂಗಡಿನ ತಿನ್ನೋ ಹಂಗಲ್ಲ. ಲಂಚಿಗೆ ಇವತ್ತು ಫಸ್ಟ್ ಕ್ಲಾಸ್ ಕಲ್ಲಂಗಡಿ ಈಶ್ವರನ್ ತಿನ್ನೋಣಂತ. ಮಸ್ತ್ ಕಾಣತ್ತಲ್ಲ ಅದು ಕಲ್ಲಂಗಡೇಶ್ವರ್. ಕೇಸ್ನಾಗ ಒಂದು ಆಪ್ಷನ್ ಏನಂದ್ರೆ ನಮ್ಗೆ,
ಇನ್ಯಾರು ಬಂದ್ರೆ
ಆ ಕೇಸ್ನಾಗ ಒಂದು ಆಪ್ಷನ್ ಏನಂದ್ರೆ ಹೇಳ್ತೇನೆ ಆಪ್ಷನ್ ಏನಂದ್ರೆ, ನಾನು ಮುಂದೆ ಸಫಾರಿ ತೊಗೊಂಡು ಹೋಗ್ಬೇಕು, ಅಪ್ಪಾರ ಅವತ್ತು ನಿನ್ನ ಜೊತೆ ಅಲ್ಲಿ ಮಟ್ಟ ಬರ್ತಾರೆ ನೆಕ್ಸ್ಟ್ ಒನ್ ತೊಗೊಂಡು, ಅಲ್ಲಿ ಹೆಂಗೂ ಒಂದೇ ತಾಸು ಇರ್ತೈತಿ, ತೊಗೊಂಡು ವಾಪಸ್ ಬಂದು ಇಲ್ಲಿ ಅತ್ತೆಗೊಂಡು ಪಿಕ್ ಮಾಡ್ಕೊಂಡು ಬರ್ತಾರೆ ಅಷ್ಟೆ.
ಕಲ್ಲಕ್ಕು. ಇರ್ಲಿ ಇರ್ಲಿ, ನೋಡೋಣ, ಕೇಳೋಣ ನಡಿ.
ನಮ್ಗೆ ಇದು.
A few moments later.
Nice. Actually ಆಯ್ತು, ಗಿಲಾವ್ ಇಷ್ಟು ಇದಿಷ್ಟು ಪಾರ್ಟ್ ಆಯ್ತು. ಆ್ಯಂಡ್ ವೆರಿ ನೈಸ್. ಇದು ನೋಡ್ರಿ ಒಂದಿಲ್ಲೇ ಇದು MD cabin ಅಥವಾ ಬಾಸ್ ರೂಮ್ನಾಗ ಕುಂಡ್ರಾಕ ಇರಲಿ ಅಂತ ಹಿಂಗೆ ಮಾಡ್ಸೇವಿ. So this will basically go outside ಹಿಂಗೆ ಬಾಕ್ಸ್ ಟೈಪ್. ಸೊ ಆರಾಮ್ ಇಲ್ಲಿ ಕೂತು ವ್ಯೂ ನೋಡ್ರಿ, ಇಲ್ಲಿ ಏನು ಮಸ್ತ್ ಐತೆ. ಸೊ ವರ್ಕ್ ಮಾಡ್ಬೋದು ಆರಾಮ್, ಈ ವ್ಯೂ ಎಂಜಾಯ್ ಮಾಡ್ಕೋತ. ಆ್ಯಂಡ್ ಓವರಾಲ್ ಒಟ್ಟು ಚಲೋ ನಡ್ದೈತೆ. ನಾನಂತೂ ಆ್ಯಕ್ಚುಲಿ ಭಾಳ ಅಂದ್ರೆ ಭಾಳ ಎಕ್ಸೈಟೆಡ್ ಆಗೇನಿ. ನೋಡೋಣ ಅಂತ ಏನೇನಾಗ್ತೈತೆ. ಎರಡು ಎಗ್ ಇಟ್ಕೊಂಡೇನ್ರಿ ನಾನು. ಇಲ್ಲೇ ಬಿಸಿ ಬಿಸಿ ಮೂಲಂಗಿ ಸಾರು ರೆಡಿ ಆಗತೈತಿ. ಇಲ್ಲೇ ಬಿಸಿ ಬಿಸಿ ರೈಸ್ ಐತಿ, ಬಿಸಿ ಅನ್ನ, ಮೆಣಸಿನ್ಕಾಯಿ, ಮೂಲಂಗಿ ಸಾರು. ಓಹೋ ಹೋ ಹೋ, ಮಜೇಶ್ವರ್ ಮಾಡೇಶ್ವರ್. ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಯಾವ್ದು ತೊಗೊಳೋಣ ಬುಕ್ ಮಾಡಿದೆ ಇದನ್ನ ಕಲರ್ ಅವ್ನು ನಾ ಹೇಳ್ತೇನೆ ಅಂತ ಹೇಳೇನು.
ಹೌದಾ?
ಇದಕ್ಕೆ ಹೆಸರು ಹೆಂಗಿಟ್ಟಾರ ನೋಡಿ, ಅದು ನಮ್ಮ ರೆಡ್ ಅಂತ.
ನಮ್ಮ ರೆಡ್ ಅಂದ್ರೆ ಪಕ್ಕಾ ಇಂಡಿಯನ್ ಇದು ಅಂತ ರೆಡ್, ಗೌಟಿ ರೆಡ್, ಗೌಟ ರೆಡ್.
ಬ್ಲೂ ಒಂದು ಲೈಕ್ ಆಗೈತೆ ನಂಗೆ. ಬ್ಲ್ಯಾಕ್ ವೈಟ್ ರೆಡ್ ಜಾತ್ರೆ ಇದ್ರು ಲೈಕ್ ಆಗತ್ತೆ ಯಾಕೋ ಅದು.
ಲೈಟ್ ಆಗತ್ತ.
ಇದು ನಾಷ್ಟಾ ಹಾಕೊಂಡು ನಂಗೂ ತಿನ್ನೋಣಂತ. ಮತ್ತು ಬಿಸಿ ಬಿಸಿ ಜೋಳದ ಬಡಿ, ತಂಪನ್ ಮೊಸರು ತಿನ್ನೋಣಂತ. ಏನಂದೆ?
3 ದಿನ ಆತ.
ಮಾಡಿ ಪ್ರೋಟೀನ್ ಶೇಕ್ ಕುಡಿಬೇಕು, ಬಟ್ ಜಿಮ್ ಮಾಡಿ ಚಹಾ ಕುಡಿಯಾಕ ಬಂದ ನೋಡು.
A few moments later.
ಗಂಟೆ 1:30. ಇಲ್ಲಿ ಜಾಕ ಮಾಡಿಸೋದು ಬಾಚು, ಜಾಕ ಮಾಡಿಸೋದು ಬಾಚು. ರೈಟ್, ಸೊ ಫಸ್ಟ್ ಕ್ಲಾಸ್ ನೋಡ್ರಿ, ಫ್ರೆಶ್ ಆಗಿ ಬಂದೆ. ಎಷ್ಟು ಮಸ್ತ್ ಪಳ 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 ಕಾಣ್ತಾನೆ ಫ್ರೆಶ್ ಆದ್ರೆ. ವಾಹ್, ಈಗ ಹೊಳಿತಿ ಅಣ್ಣ. ಸೊ ಪಟ ಪಟ ರೆಡಿ ಆಗೋಣ ಅಂತ ಬರ್ರಿ. ಇವತ್ತು ಊಟಕ್ಕೆ ಏನೈತೆ ನೋಡೋಣ ಅಂತ. ಊಟ ಮಾಡಿ ಆ್ಯಕ್ಚುಲಿ ಸ್ವಲ್ಪ ಬೇಬಿಗೆ Shopping ಮಾಡೋದೈತೆ. ನಾನು ಮಮ್ಮಿ ಇಬ್ಬರು ಹೊಂಟೀವಿ. ಅದಾದಮೇಲೆ ಎಲ್ಲಿ ಹೊಂಟೀವ ಅಂತ ವ್ಲಾಗ್ ನೋಡ್ಕೊಂತ ಹೋಗ್ರಿ, ಗೊತ್ತಾಗತ್ತೆ. ಸೊ ನನಗೆ ಊಟ,
ಹ್ಞೂ.
ನನಗೆ ಊಟ.
ನಿನಗೂ ಆಯ್ತಾ?
ಈಗ ನಾ ಹೆಂಗೂ ಈಗ ಲಾಂಗ್ ವೆಕೇಶನ್ ಅದನಲ್ಲ, ಈಗ ಮತ್ತೆ ರೆಸ್ಯೂಮ್ ಮಾಡ್ಬೇಕಂತ ಲಾಗಿಂಗ್ ಪ್ಲ್ಯಾನ್ ಮಾಡೇನಿ. ಯಾಕಂದ್ರೆ ವ್ಲಾಗ್ ಮಾಡೋದು ದೊಡ್ಡ ಮಾತಲ್ಲ, ನನಗೆ ಎಲ್ಲ ಗ್ರಿಪ್ ಐತೆ. ಪ್ರಾಬ್ಲಮ್ ಏನಂದ್ರೆ ಎಡಿಟು ಅಲ್ಲ, ತಲೆ ಓಡಂಗೆ ಇಲ್ಲ.
ಎಡಿಟ್.
ಈಗ ಫುಲ್ ವರ್ಕ್ನೇ ಬಿಸಿ ಇರ್ತಾನಲ್ಲ, ಈಗ ನೋಡಿ, ನಾ ಡೈಲಿ 12 to 15 minutes content ನಂಗೆ ತೆಗೋದು ದೊಡ್ಡ ಮಾತಲ್ಲ. ಬಟ್ ಮಂದಿಗೆ ಅನ್ಸುತ್ತೆ ಏನು ಕ್ಯಾಮ್ರಾ ತೊಗೊಂಡು ಮಾತಾಡಿದ್ರೆ ಮುಗೀತು. ಇಲ್ಲ, ಈಗ 1 ಲಕ್ಷ 2 ಲಕ್ಷ 3 ಲಕ್ಷ ಜನ ನೋಡ್ತಾರೆ ನಮ್ಮನ್ನ ಅಂದ್ರೆ ಅದಕ್ಕೊಂದು ಪ್ರಾಪರ್ ನನ್ನ ತಲ್ಯಾಗ ಒಂದು ನಿಮ್ಗೆ ಕಾಣ್ತಿರಂಗೆ ನನಗೆ ಪ್ಲ್ಯಾನಿಂಗ್ ನಡೀತಿರ್ತೈತಿ. 24/7 ವರ್ಕ್ ಮಾಡೋ ಮುಂದೆ ಆ ತಲೆ ಓಡೋದಿಲ್ಲ, ಏನು ವೀಡಿಯೋ ಮಾಡೋ ಗೊತ್ತಾಗೋದಿಲ್ಲ ಅವಾಗ. ಈಗ ನೋಡಿ, ಈಗ ಫ್ರೀ ಅದೇನೀಗ ಕಂಟೆಂಟ್ ಆರಾಮ್ ಮಾಡ್ಕೋಬೋದು ನಾನು.
ರವೀಂದ್ರನಾಥ್ ಟ್ಯಾಗೋರ್ ಅವ್ರ ಪಿಕ್ಚರ್ ಭಾಳ ಚಂದ ಇರ್ತಾವೆ.
ಹ್ಞೂ ಹ್ಞೂ ಹ್ಞೂ
ನಾ ಯಾವಾಗಲೂ ಅವ್ರಿಗೆಲ್ಲ ಸೀರಿಯಲ್ ಸಿನಿಮಾ ಎಲ್ಲ ನೋಡ್ತೇನೆ.
ನನಗೂ ಹಾಕಿ ಕೊಡು, ಅಷ್ಟು ಹೆವಿ ಬ್ಯಾಡಕೋ, ಹೆವಿ ಕಾಣತ್ತೆ ಭಾಳ ಅದು.
ಹಚ್ಚಿಟ್ಟು ನಾಳೆ.
ಲಿಲ್ಲಿ ಅವರೇ, ನಿಮ್ದ್ರಿ ಊಟ? ಹೋಳಿಗೆ, ರೈಸ್, ಬದ್ನಿಕಾಯಿ ಪಲ್ಯ. ಯಾಮ್. ಇವು ಮ್ಯಾಟ್ ಅಲ್ಲಿ ಮೊನ್ನೆ ಎಕ್ಸಿಬಿಷನ್ ತಂದಿದ್ವಿ, ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಇತ್ತಲ್ಲ, ಭಾರಿ ಅದಾವ್ರಿ ಇವು, ತೋರಿಸ್ತಾನೆ. ವಾಹ್, ಹಾಕೆ ತೋರಿಸ್ತಾನೆ ತಡೀರಿ ನಿಮಗೆ. ಈಗ ಪಟ ಪಟ ರೆಡಿಯಾಗಿ ಆ್ಯಕ್ಚುಲಿ ಕರಿಕಟ್ಟಿಗೆ ಹೋಗ್ಬೇಕ್ರಿ. ಅದಕ್ಕಿಂತ ಮುಂಚೆ ಐಶ್ವರ್ಯ ಏನಂದಳ ಅಂದ್ರೆ, ನಮ್ಮ ಪಾಪುಗೊಂದು ಮಸ್ತ್ ಕ್ಯೂಟ್ ಕ್ಯೂಟ್ ಸ್ವೆಟರ್ ತೊಗೊಂಬ ಅಂಥೇಳಿ. So let's go. ನಾನೊಂದು ಗೋಲ್ಡನ್ ಕಲರ್ ಶರ್ಟ್ ಇತ್ತು, ಇಲ್ಲಿ ಅಭಿ ರೂಮ್ನಾಗ ಹುಡ್ಕಾಕ್ ಬಂದೇನೆ, ಹೋಪ್ ಸಿಗ್ತದ ಅನ್ಕೋತೇನೆ. ಆಯ್ತಲ್ಲ, ಇಲ್ಲಿ ಕರೆಕ್ಟ್ ಬರೋದಕ್ಕೆ ಸಿಕ್ಕ ಬಿಡುತ್ತೆ ನೋಡ್ರಿ. ನೋಡ್ರಿ, ಇಷ್ಟೋ ಕಣ್ ಸಾಮಾನ, ಒಂದು ದಿನಾರ ಹೋಗ್ಲಿ ಎರಡು ದಿನಾರ ಹೋಗ್ಲಿ, ಇಲ್ಲಿ ನೋಡ್ರದ. ತೋ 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 ತೋ. ಗಂಟೆ 7 ಆತು, ಯಾವಾಗ ಹೋಗಮಿದ್ದೆ ನಾನು.
ಫಿಸಿಕಲ್ ಕೋಪ ಆಗ್ಬಾರ್ದು. ಅಂದ್ರೆ I want to work hard, but physical mental ಕೋಪ ಆಗ್ಬಾರ್ದು. ಆ ವಯಸ್ಸಿನಾಗ ಮಾಡಕ್ಕೆ ಹೋಗಿ ಆಗೋದೇ ಇಲ್ಲ.
ನಾನು ಆ್ಯಕ್ಚುಲಿ ಮಮ್ಮಿಗೆ ಏನು ಹೇಳ್ತಿದ್ದೆ ಅಂದ್ರೆ ರೀ, ಮಮ್ಮಿನೂ ರಿಟೈರ್ ಆಗಿಬಿಟ್ಲ ಅಂದ್ರೆ ಆರಾಮಾಗಿ ನಾವು ಏನು ಮಾಡ್ಬೋದು ಹೇಳ, ಎಲ್ಲಿ ಬೇಕಲ್ಲ ಹೋಗ್ಬೋದು, ಅಡ್ಡಾಡ್ಬೋದು.
ಹ್ಞೂನಪ್ಪ, ಹ್ಞೂ.
ಇಲ್ಲಾಂದ್ರೆ ಏನಾಕತಿ, ನಾ ಎಲ್ಲರ ಹೊಂಟಿರ್ತೇನೆ, ಅವ್ರು ಬ್ಯುಸಿ ಇರ್ತಾರೆ, ಅಥವಾ ಅವ್ರು ಬ್ಯುಸಿ ಇರ್ತಾರೆ, ನಾ ಫ್ರೀ ಇರೋದಿಲ್ಲ.
ಇರ್ಲಿ ಬಿಡು. ಇಲ್ಲವ್ವ, ಇಲ್ಲವ್ವ, ಸಿಕ್ಕಪ್ಪ. ಎಸ್ ಬೇಟ.
ಟ್ಯಾಬ್ಲೆಟ್ ಸ್ವೀಟ್ಸ್ ತೊಗೊಂಡು ಹೋಗ್ಬೇಕು ಇನ್ನು.
ಹಾಂ, ಸುಟ್ಕೇಸು ಹೊರಗಿಟ್ಟೇನೆ ನೋಡು.
ಅದು ಹೊರಗೈತಿ, ಏನು ಬಿಟ್ಟಿಲ್ಲ ಅನ್ಕೋತೇನೆ.
ಅಲ್ಲಿ ಏನಾರ ಬಿಟ್ಟರೆ ಫೋನ್ ಮಾಡ, ಮತ್ತೆ ಬೆಳಗ್ಗೆ ಓಡ್ಬೇಕಲ್ಲ ನಾವೊಂದು ಖಾನಾಪುರ.
ರೈಟ್, ಕರಿಕಟ್ಟಿಗೆ ಬಿಟ್ಟೆ, ಇನ್ನು ಪಟ ಪಟ ಹೋಗೋಣ ಅಂತ. ಹೆಡ್ಡೆ ಗುಳಿಗೆ ತೊಗೊಂಡೇನ ಒಂದು, ಭಯಂಕರ ತ್ರಾಸ ಆಗತ್ತೆ, ಯಾಕೆ ಗೊತ್ತಿಲ್ಲ, ಅಂದ್ರೆ ಭಯಂಕರ ಹೆಡ್ ಏಕ್ ಆಗತ್ತೆ. ಚಲೋ, let's go. Right, ಇನ್ನೂ ಒಂದು 38 ಕಿಲೋಮೀಟರ್ಸ್ 50 ಮಿನಿಟ್ಸ್ ಅಂತ ತೋರ್ಸಾಗತ್ತೆ. ನೋಡೋಣ ಅಂತ ಯಾವಾಗ ಮುಟ್ತೇವೆ.
A few moments later.
ನಾ ಅದಕ್ಕನತ್ತೀನಿ ಯಾಕೆ ಯಾರು ಬರೋವಲ್ರಿ, ಇನ್ನೂ ಹಂಗದವಲ್ರಿ ಚೀಲ.
ಅಲ್ಲಿ ಚೀಲ ಇನ್ನೂ ಕೊಟ್ಟಿಲ್ಲ, ಕೊಟ್ಟಿಲ್ಲ
ಹಾಂ, ಐಶ್ವರ್ಯ ಇಲ್ಲ?
ಅಲ್ಲಿ ಒಳಗೆ.
ಹಾಂ, ಏನು ಮಾಡಾಕತ್ತೀರಿ? ಯಾಕೆ ಇಲ್ಲ ಊಟ ಮಾಡಾಕತ್ತೆ, ಯಾಕಂದ್ರೆ ಭಯಂಕರ ಹಸಿವಾಗಿತ್ತು. ಮಮ್ಮಿ ಫೋನ್ ಬಂತು ನೋಡ್ರಿ, ನಾಳೆ ಫಂಕ್ಷನ್ ಮನ್ಯಾಗ. ಇನ್ನು ಈಗ ಇದನ್ನ ಫಿನಿಶಿಂಗ್ ಮಾಡಂಗಿಲ್ಲ ಹಂಗಾರ.
ಅಲ್ಲಿ ಎಂಟ್ರಿ ಗ್ರಾನೈಟ್.
ಮತ್ತೆ ಏನು ಮಾಡೋದು ಈಗ?
ಅದು ಹಂಗ ಇರ್ತದ ಅದೊಂದು ಫೋಟೋ.
ನಾಳೆ ಫಂಕ್ಷನ್ದಾಗ ಹಂಗೆ.
ಇಲ್ಲೇ ಬಾಟಮ್ನಾಗ ಯಾರು ಬರ್ತಾರ?
ಇದೆಲ್ಲ ಹೆಂಗೆ ನಾಳೆ ಫಂಕ್ಷನ್ದಾಗ.
ರೇಟ್ ಇನ್ನು.
ಸೊ ಇವ ಅವ್ಯಾನು ಇಲ್ಲೇ ಮಕ್ಕೋ, ಎಲ್ಲಿ ಮಕ್ಕಳು ಮತ್ತು ಇವ?
ಅಪ್ಪಿ, ನೀನ ಮತ್ತು ಮಾಮ ಇಲ್ಲೇ ಮಕ್ಕೋರಿ. ಹಾ.
ಎಲ್ಲಿ ಮಕ್ಕೋಬೇಕು? ಸಾಲ್ಬೇಕಲ್ಲ ಅದ.
ತಳಗಂದ್ರೆ ಇಲ್ಲೇ ಹೋದಿಲ್ಲ, ಇದ ರೂಮ್ನಾಗ.
ಕೆಳಗೆ ಮತ್ತೇನು ಕಸ್ದಾಗ ಮಕ್ಕೋಬೇಕವ. ಸೊ ನಮ್ಮ ಅಳಿಯ ಎಲ್ಲ ಮಸ್ತ್ ಹಾಕತನ, ನಾವು ಮಕ್ಕೊಳ್ಳೋಣ ಅಂತ. ನಿದ್ದೆ ಭಾಳ ಬರತ್ತಾಗೋ.
ಧೂಳ್ ಧೂಳ್ ಅಂತ ರೂಮ್.
ಸ್ವಲ್ಪ ಧೂಳು ಐತಿ. ಆಲ್ರೈಟ್ ಸ್ನೇಹಿತರೆ, ಹೆಂಗಿತ್ತು ಇವತ್ತಿನ ನಮ್ಮ ಲಾಗ್? ಬರೀ ಲಕ್ಕಿ ಕಮೆಂಟ್ಸ್ ನೋಡೋಣ ಅಂತ. ನಮ್ಮ ಸುಷ್ಮಾರ್ ಅಂತ, ಸೂಪರ್ ಬ್ರೋ, ತುಂಬ ಚೆನ್ನಾಗಿ ವ್ಲಾಗ್ ಮಾಡ್ತೀರಾ, ನಿಮ್ಮ ಎಲ್ಲ ಎಪಿಸೋಡ್ಸ್ಗಳನ್ನು ನೋಡ್ತಾ ಇದ್ದೀನಿ ಆ್ಯಂಡ್ ಆಲ್ಸೋ ಇನ್ಸ್ಟಾಗ್ರಾಮಲ್ಲಿ ಕೂಡ ನೋಡ್ತಾ ಇದ್ದೀನಿ. Happy family, super family members, loads of love and congratulations to Aishu ಅಕ್ಕ ಆ್ಯಂಡ್ your lovely parents ಅಂತಾರೆ. Thank you so much Sushma ಅವರೇ. ಮತ್ತು ನಾಳೆ ಮತ್ತೊಂದು ಮಗ್ದೊಂದು ಸೂಪರ್ ಸುಪ್ರೀಮಾದ ಎಪಿಸೋಡ್ ಶಾರ್ಪ್ 8 ಗಂಟೆಗೆ ಸಿಗೋಣ. Until then, have a good day, love you all, bye, take care. ಸರ್ವೇ ಜನ ಸುಖಿನೋ ಭವಂತು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ.